Karnataka ರಾಜ್ಯ Pencak Silat Association, Indian Pencak Silat Federation ಸಂಯುಕ್ತಾಶ್ರಯದಲ್ಲಿ ಮೈಸೂರು, ನಂಜನಗೂಡು ಹಾಗೂ ಚಾಮರಾಜನಗರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಪೆನಾಕ್ ಸಿಲಾಟ್ ಕ್ರೀಡೆಯ 2 ದಿನಗಳ ತರಬೇತಿ ಶಿಬಿರವನ್ನು ನಂಜನಗೂಡಿನಲ್ಲಿ ಆಯೋಜಿಸಲಾಗಿತ್ತು. ನಂಜನಗೂಡು ಪಟ್ಟಣದ ಹುಲ್ಲಹಳ್ಳಿ ರಸ್ತೆಯ ರೋಟರಿ ಶಾಲೆಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಆಕ್ರಮಣ ಮಾಡಿದರೆ ಪ್ರತಿರೋಧ ತೋರುವ ಪಂಚ್, ಪ್ರತಿ ಆಕ್ರಮಣದ ತಂತ್ರ, ಕಾಲಿನಿಂದ ಕಿಕ್, ರಕ್ಷಣಾತ್ಮಕ ತಂತ್ರ, ಪಂಚಿಂಗ್ ತಂತ್ರ ಸೇರಿದಂತೆ ಕರಾಟೆ ಹಾಗೂ ಪೆನಾಕ್ ಸಿಲಾಟ್ ಕ್ರೀಡಾ ಕಲೆಯ ವಿವಿಧ ಮಾದರಿಯ ಕೌಶಲ್ಯವನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರದರ್ಶನ ಮಾಡಿ ಎಲ್ಲರ ಹುಬ್ಬೇರುವಂತೆ ಮಾಡಿದರು. ಅಂತಾರಾಷ್ಟ್ರೀಯ ಆಟಗಾರ ಹಾಗೂ ತರಬೇತುದಾರರಾದ ಆಕಾಶ್ ದೊಡ್ಡವಾಡ ಮಾತನಾಡಿ, ಪೆನಾಕ್ ಸಿಲಾಟ್ ಅನ್ನೋದು ನಮ್ಮದೇ ದೇಶದ ಕ್ರೀಡೆ. ಇಂಡೋನೇಷ್ಯಾ, ಜಪಾನ್ ಸೇರಿ ಹಲವೆಡೆ ಇವುಗಳ ತರಬೇತಿ ಹಾಗೂ ಕ್ರೀಡಾಕೂಟ ನಡೀತಾ ಇತ್ತು. ಕ್ರೀಡೆ ತನ್ನದೇ ಆದ ಕೌಶಲ್ಯ ಹಾಗೂ ಸಾಮರ್ಥ್ಯವನ್ನ ಒಳಗೊಂಡಿದೆ. ಈ ರೀತಿಯ ತರಬೇತಿಗಳಲ್ಲಿ ಭಾಗವಹಿಸಿ ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಪ್ರಶಸ್ತಿ ಗೆದ್ರೆ ಭವಿಷ್ಯದಲ್ಲಿ ಸಮಾಜದಲ್ಲಿ ಉನ್ನತ ಸ್ಥಾನಮಾನ ಹಾಗೂ ಸರ್ಕಾರಿ ಕೆಲಸಗಳು ಸಿಗ್ತದೆ. ಈ ನಿಟ್ಟಿನಲ್ಲಿ ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಕರೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನಂಜನಗೂಡು ವಿನಾಯಕ ಮಿತ್ರ ಬಳಗದ ಬಾಲುಕುಮಾರ್, ನಂಜನಗೂಡು ಪಟ್ಟಣದ ಹಿರಿಯ ಕರಾಟೆ ತರಬೇತುದಾರರು ಹಾಗೂ ಶಿಬಿರದ ಆಯೋಜಕರಾದ ಮುರಳಿ ಮಾತನಾಡಿ ತರಬೇತಿಯ ಸದುದ್ದೇಶವನ್ನು ತಿಳಿಸಿದರು.
ಅದರದ್ದು ಪ್ರಿಕಾಷನ್ ಆಗಿ ನಾವು ಇದನ್ನು ಈ ಟ್ರೈನಿಂಗ್ ಕ್ಯಾಂಪ್ ಇಟ್ಕೊಂಡಿದ್ದೀವಿ. ಈ ಟ್ರೈನಿಂಗ್ ಕ್ಯಾಂಪು ನಡೆಸ್ಕೊಡ್ಲಿಕ್ಕೆ ನಮ್ಮ ನಂಜನಗೂಡು ರೋಟರಿ ಸಂಸ್ಥೆ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಹೇಗೆ ಅಂತಂದರೆ, ಇಡೀ ಶಾಲೆನ ನಮಗೆ ಬಿಟ್ಕೊಟ್ಟಿದೆ. ಸಾಟರ್ಡೆ ಸಂಡೇ ಆದ್ದರಿಂದ ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ, ಇಂಥ ಆ್ಯಕ್ಟಿವಿಟೀಸ್ ಎಲ್ಲ ನಮ್ಮ ಸ್ಕೂಲಲ್ಲಿ ನಡಿಬೇಕು ಅಂತೇಳಿ ಇದಕ್ಕೆ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ರೋಟರಿ ಸಂಸ್ಥೆ ಶಾಲೆಯ ಶಿಕ್ಷಕರ ಒಂದವರು ಮತ್ತು ಈ ಶಾಲೆಯ ಶಿಕ್ಷಕರ ವರ್ಗದಿಂದ ಇಲ್ಲಿ ಸ್ಕೂಲ್ ಪ್ರೆಸಿಡೆಂಟ್ ಅಧ್ಯಕ್ಷರು ಅಂತ ಇರ್ತಾರೆ, ಆಮೇಲೆ ರೋಟರಿ ಕ್ಲಬ್ ಇರುತ್ತೆ, ಅದಕ್ಕೂ ಅಧ್ಯಕ್ಷರು ಇರ್ತಾರೆ. ಅವರೆಲ್ಲ ಇವತ್ತೊಂದು ದಿವಸ ನಮ್ಮ ಕರೆ ಹೋಗ್ಬಿಟ್ಟು ಈ ಒಂದು ಕ್ಲೋಸಿಂಗ್ ಸೆರೆಮನಿಗೆ ಬಂದಿರ್ತಾರೆ.
ಗೇಮ್ ಇಲ್ಲಿ ನಿಮ್ಮ ಈ ಭಾಗದಲ್ಲಿ ಹೊಸ ಗೇಮ್. ಆಕ್ಚುಲಿ ಇದು ಸ್ಟಾರ್ಟ್ ಆಗಿದ್ದು 2014-15 ಅಲ್ಲೆಲ್ಲ. ನಾವು 2012, 13, 14, 15 ಎಲ್ಲ ನಮ್ಮ ಸೈಡ್ ಅಷ್ಟೇ ಇತ್ತಿದ್ದು ಗೇಮ್. ಎಲ್ಲಿ ನಮ್ಮ ನಾರ್ತ್ ಕರ್ನಾಟಕ ಸೈಡ್ ಇತ್ತು ಗೇಮ್. ಆಕ್ಚುಲಿ ಇದು ಗೇಮು ಬೇಸಿಕಲಿ ಸ್ಟಾರ್ಟ್ ಆಗಿದ್ದೇನೆಂದ್ರೆ ಇಂಡಿಯಾದಲ್ಲಿ 2014-15 ಅಲ್ಲಿ. ಅವಾಗ ಏನಂದ್ರೆ ಕೆಲವೊಂದು ಸ್ಟೇಟ್ಸ್ಗಳಿಗೆ ಮಾತ್ರ ಸೀಮಿತವಾಗಿತ್ತು ಇದು. ಕರ್ನಾಟಕ ಫಸ್ಟ್ ರಿಜಿಸ್ಟರ್ಡ್, ನಾವೇ ಫಸ್ಟ್ ನ್ಯಾಷನಲ್ಸ್ ಕೂಡ ಹೋಸ್ಟ್ ಮಾಡಿದ್ದು ನಾವೇ. ಗವಿಮಠದಲ್ಲಿ ಫಸ್ಟ್ ನ್ಯಾಷನಲ್ಸ್ನ ಹೋಸ್ಟ್ ಮಾಡಿದ್ದೀವಿ ಪೆಂಚಾಕ್ ಸಿಲಾಟ್ ಎಂದು. ಅದಾದ ನಂತರ ನಾವು ಏನಂದ್ರೆ ಗೇಮ್ನ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತಂದೇಳಿ ಎಲ್ಲ ಬೇರೆ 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 ಡಿಸ್ಟಿಕ್ಸಿಗೆ ಹೋಗಿ ಟ್ರೈನ್ ಮಾಡ್ತಿದ್ವಿ. ಫಸ್ಟಿಂದ ನಮಗಿರೋ ಡಿಸ್ಟಿಕ್ ಅಂದ್ರೆ ಬೆಂಗಳೂರು. ಬೆಂಗಳೂರು ರೂರಲ್ ನಮಗೆ ಫಸ್ಟಿಂದ ನಮಗೆ ಸಪೋರ್ಟ್ ಮಾಡ್ಕೊಂತ ಬಂದಿದೆ. ಬಹಳ ಪ್ಲೇಯರ್ಸ್ ಇದ್ದಾರೆ ಬೆಂಗಳೂರು ರೂರಲ್ ಮತ್ತೆ ಬೆಂಗಳೂರು ಅರ್ಬನ್ಗಳಲ್ಲೆಲ್ಲ. ಈ ಭಾಗದಿಂದ ನಾವು ಏನಂದ್ರೆ ಮೈಸೂರು ಡಿಸ್ಟಿಕ್ ನಮ್ಮ ಸೈಡ್ ಎಲ್ಲ ಡೆವಲಪ್ ಆಯ್ತು. ನಮ್ಗೆ ಈ ಸೈಡ್ ಡೆವಲಪ್ ಮಾಡ್ಬೇಕಂತ ಇಂಟ್ರೆಸ್ಟ್ ಬಂತು. ಅವಾಗ ಏನಂದ್ರೆ ಈ ಸೈಡ್ ತಗೊಂಬಂದ್ವಿ ಗೇಮ್ ಎಲ್ಲ.
ವಿನಾಯಕ ಮಿತ್ರ ಬಳಗ ಅಂತೇಳಿ ಇವ್ರು ಹೇಳಿದ್ರು, ಇವ್ರನ್ನ ಯಾರು ಗುರುತಿಸಿಲ್ಲ ಅಂತ. ನನ್ನ ಮನಸ್ಸಿಗೆ ಬಂದ ಕೊನೆಗೆ ಗುರುತಿಸಿ ನಾವು ವಿನಾಯಕ ಮಿತ್ರ ಬಳಗದಲ್ಲಿ ಅದು ಪ್ರತಿ ವರ್ಷ ಒಂದು ಉದ್ಘಾಟನೆಗಾಗಿ ಕ್ಯಾರೆಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ಅಲ್ಲಿ ಇವ್ರಿಗೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಇದ್ರು ಅಂತೇಳಿ ಈ ಒಂದು ಸನ್ಮಾನ ಮಾಡಿ ಇವತ್ತು ಗೌರವ ಸಮರ್ಪಣೆ ಮಾಡಿದ್ದೀನಿ. ಹಾಗಾಗಿ ಎರಡನೇದು, ಈಗ ಏನೋ ಹೇಳಿದ್ರು ಫೀಸ್ದು ಎಲ್ಲ ತೊಂದರೆ ಅಂತೇಳಿ. ಹಾಗಾಗಿ ನಿಮ್ಮ ಒಂದು ಮಕ್ಕಳು ಎಷ್ಟು ಜನ ಆಯ್ಕೆ ಮಾಡ್ತೀರಾ, ಅದರಲ್ಲಿ ಒಂದು ಇಬ್ಬರಿಗೆ ಕೊಡುವಂಥ ಶಕ್ತಿ ನನಗೆ ಭಗವಂತ ಕೊಟ್ಟಿದ್ದಾನೆ. ಹಾಗಾಗಿ ಇಬ್ಬರು ಮಕ್ಕಳು ಫೀಸ್ಗಳನ್ನ ಬಂದು ಬರ್ಸ್ಕೊಡ್ತೀನಿ. ಮಾಡ್ಕೊಳ್ಳಿ.
ವರದಿ ಮೋಹನ್ ಹುಲ್ಲಳ್ಳಿ, ನಂಜನಗೂಡು.
MENDU NEWS NETWORK, ಸತ್ಯದ ಕನ್ನಡಿ.